ಭಾಳ ಖುಷಿ ಇದೆ ಒಂದು ಹೆಮ್ಮೆ ಇದೆ ಜನ ಈ ಥರ ಒಂದು ರಿಸೀವ್ ಮಾಡಿದ್ರು ಅಂತ ಅಂದ್ಬಿಟ್ಟು ಒಂದು ಒಂದು ಹೆಮ್ಮೆ ಇದೆ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು ಅವನ್ನ ಒಳ್ಳೆ ಸಿನಿಮಾ ಮಾಡ್ತಾ ಇದ್ದೀವಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಖಂಡಿತವಾಗ್ಲೂ ಇತ್ತು ಆದರೆ ಇಷ್ಟು ಮಟ್ಟಕ್ಕೆ ಇದ್ರ ರೀಚ್ ಆಗುತ್ತೆ ಇಷ್ಟು ಮಟ್ಟಿಗೆ ತಗೊತಾರೆ ಅಂತ ಅನ್ನೋದು ನಿಜವಾಗ್ಲೂ ನನಗೂ ಆ ಗೆಸಿಂಗ್ ಇರಲಿಲ್ಲ ಸೊ ಆಗಿ ಕೊಟ್ಟಂಥ ಒಂದು ಶ್ರಮ ಈ ಸಿನಿಮಾ ನನಗೆ ಇವತ್ತಲ್ಲ ನಾನು ಅದೇ ಹೇಳ್ದಂಗೆ ಈ ಕತೆ ಒಪ್ಕೊಂಡಾಗ ದರ್ಶನ್ ಸರ್ ಈ ಕತೆ ಒಪ್ಕೊಂಡ್ರು ಈ ಸಿನಿಮಾ ಅವತ್ತು ಗೆದ್ದಿದ್ದು ಯಾಕಂತಂದರೆ ಈ ಥರ ಕತೆನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಒಂದು ನಿಜವಾಗ್ಲೂ ಒಂದು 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 ನಾವು ಡಬಲ್ ಗುಂಡಿಗೆ ಅಂತ ಹೇಳ್ತೀವಿ ಆ ಥರದೊಂದು ಬೇಕಾಗಿತ್ತು ಸೊ ದರ್ಶನ್ ಸರ್ ಅದು ಮಾಡಿದ್ರು ಆ್ಯಂಡ್ ಇವತ್ತು ಸೆಲೆಬ್ರಿಟಿ ಶೋಗೆ ನಮ್ಮ ಸಿನಿಮಾ ಫೆಟರ್ನಿಟಿ ನಮ್ಮ ಫ್ಯಾಮಿಲಿ ನಮ್ಮ ಕುಟುಂಬದವರು ಬಂದು ಸಿನಿಮಾ ನೋಡಿ ಯಾವತ್ತು ಹೊರಗಡೆಯವ್ರು ಯಾರು ಏನೇ ಅಂತಂದ್ರೂ ನಮ್ಗೊಂದು ಆಸೆ ಇರುತ್ತೆ ನಮ್ಮ ಮನೆಯವ್ರು ನಮಗೆ ಬೆಂತಟ್ಟಬೇಕು ಅಂತ ಅಂದ್ಬಿಟ್ಟು ಅಂತ ಸೊ ಇವತ್ತು ಅದು ನಡೆದಿದೆ ಅದು ಎಸ್ಪೆಷಲಿ ನನಗೆ ಸರ್ ಯಾಕಂತಂದರೆ ನೀವು ನೀವು ವಾರ ನನ್ನ ಆಫೀಸ್ಗಳಿಗೆ ಬಂದಿದ್ದೀರಾ ನೀವು ನನ್ನ ಆಫೀಸಲ್ಲಿ ನನ್ನ ಗೋಡೆ ಮೇಲೆ ಹಲವಾರು ನಿರ್ದೇಶಕರುಗಳ ಫೋಟೋ ಇದೆ ನನಗೆ ಒಂದು ಇನ್ಸ್ಪಿರೇಷನ್ ಅಂತ ಅಂದ್ಕೊಳ್ತೀನಿ ಅದರಲ್ಲಿ ಸರ್ ಫೋಟೋ ಇದೆ ನಾವೇ ಎಷ್ಟೊತ್ತಿಗೆ ಸ್ಕ್ರಿಪ್ಟ್ ಡಿಸ್ಕಶನ್ ಮಾಡೋಕೆ ಏನೋ ಬ್ಲಾಂಕ್ ಅದೇ ಅಂತಂದರೆ ಅದನ್ನ ನೋಡ್ತೀನಿ ನಾನು ನೋಡಿದಾಗ ಒಂದು ಇನ್ಸ್ಪಿರೇಷನ್ ಬರ್ತೀನಿ ಏನೋ ಒಂದು ಒಂದು ಆಲೋಚನೆ ಬರುತ್ತೆ ಸೊ ಅಂಥ ಸರ್ ಇವತ್ತು ಬಂದು ನನ್ನ ಬ್ಲೆಸ್ ಮಾಡಿ ನಮ್ಮ ಸಿನಿಮಾ ಬಗ್ಗೆ ಹೇಳಿದ್ದಾರೆ ಆ್ಯಂಡ್ ಎಸ್ ನಾರಾಯಣ್ ಸರ್ ಎಲ್ಲೋ ಒಂದು ಕಡೆ ಅವರು ಅವ್ರ ಸಿನಿಮಾಗಳು ಅವ್ರ ಜೊತೆ ಕೆಲಸ ಮಾಡಿದ್ದು ನನ್ನ ಮಾಡಿದಾಗ ಆ ಸಿನಿಮಾಗಳೆಲ್ಲ ನಮಗೆ ಒಂದು ಪ್ರಭಾವ ಬೀರಿತ್ತು ಸೊ ಇವತ್ತು ಅವ್ರುಗಳೆಲ್ಲ ಈ ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತಿಗೆ ಆಯ್ತಪ್ಪ ಈ ಸಿನಿಮಾ ನಾನು ಮಾಡಿದಕ್ಕೆ ಒಂದು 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 ಧನ್ಯ ನಾನು ಅಂತ ಅನ್ಸೋದು ನನಗೆ ಇವತ್ತು ಆಯಿತು ಜನ ಖುಷಿ ಪಡ್ತಾ ಇದ್ದಾರೆ ಫ್ಯಾನ್ಸ್ ಖುಷಿ ಪಡ್ತೀರ ಎಲ್ಲ ಖುಷಿ ಹೌದು ಬಟ್ ನಮ್ಮ ಮನೆಯವ್ರು ಇವತ್ತು ನನ್ನ ಬೆಂತಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಭಾಳ ಖುಷಿ ಆಗ್ತಿದೆ ಸೊ ಅವರೆಲ್ಲರಿಗೂ ನಾನು ಥ್ಯಾಂಕ್ ಯು ಸರ್ ನಾನು ನಾನು ಸಿನಿಮಾ ಬಿಟ್ಟರೆ ತುಂಬ ಅತಿಯಾಗಿ ಪ್ರೀತಿಸೋದು ಕ್ರಿಕೆಟ್ ನಾವು ಯಾರು ಇಲ್ಲ ನಾನು ಮಾಸ್ತು ಯಾವಾಗಲೂ ನಾವು ಮಾತಾಡ್ಬೇಕು ಅದೇ ಎಕ್ಸಾಂಪಲ್ಸ್ ಕೊಡ್ತೀವಿ ಮಾತಾಡ್ತಿರ್ತೀವಿ ಯಾಕೆ ಅಂತಂದರೆ ಒಂದು ಟೀಮ್ ಗೆಲ್ಲಬೇಕು ಅಂತಂದರೆ ಹನ್ನೊಂದು ಜನ ಆಟಗಾರಲ್ಲ ಸರ್ ಬೆಂಚಲ್ಲಿ ಕೂತಿರೋ ನಾಲ್ಕು ಜನ ಸೇರಿಸಿ ಹದಿನೈದು ಜನ ಆಟಗಾರ ಆಡಿದ್ರೇ ಒಂದು ಟೀಮ್ ಗೆಲ್ಲಕ್ಕಾಗೋದು ಯಾವತ್ತೂ ಒಬ್ಬನೇ ಒಬ್ಬ ಕ್ಯಾಪ್ಟನಿಂದ ಗೆಲ್ಲತ್ತಿಂದ ನಿಜವಾಗ್ಲೂ ಅದು ಅಷ್ಟು ಆ ಥರ ನೋಡಿದಾಗ ಕತೆ ಶುರುವಾದಾಗಿಂದ ಹಿಡಿದು ಜಡೇಶ್ ಜೊತೆ ಟ್ರಾವೆಲ್ ಮಾಡಿದಾಗಿಂದ ಹಿಡಿದು ಲಾಸ್ಟಿಗೆ ನಾವು ಡೈಲಾಗ್ಸ್ ಬರ್ಸ್ದಾಗಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇಂಟೆನ್ಷನ್ ತುಂಬ ಚೆನ್ನಾಗಿತ್ತು ನಮಗೆ ಇದು ಒಳ್ಳೆ ಸಿನಿಮಾ ಮಾಡಬೇಕು ಬೇರೆ ಏನೂ ಕರೆಕ್ಟ್ ಇರಲಿಲ್ಲ ಮೈಂಡಲ್ಲಿ ನಮಗೇನು ಬೇರೆ ದುರಾಲೋಚನೆಗಳಿರಲಿಲ್ಲ ಸೊ ಒಂದು ಒಳ್ಳೆ ಥಾಟು ಒಂದು ಒಳ್ಳೆ ಅಂತ ಬಂದಾಗ ಎಲ್ಲರೂ ಕೈ ಜೋಡಿಸ್ತಾರೆ ಅದಕ್ಕೆ ಅದು ಕ್ಯಾಮ್ರಾಮನ್ ಸುಧಾಕರ್ ಆಗಿರ್ಬೋದು ಅವ್ನು ಪೋರ್ಷನ್ ಬಂದಾಗ ಅವನು ಅದನ್ನು ಶಕ್ತಿ ಟ್ರೈ ಮಾಡಿದಾನೆ ಮಾಡಿದ್ದಾನೆ ಹರಿ ಸರ್ ಹರಿ ಸರ್ ಆಲ್ರೆಡಿ ಆಗಿದ್ದರೂ ಕೂಡ ನಮ್ಮ ಪಿಕ್ಚರ್ ಇದು ಮಾಡಿಕೊಡಿ ಹರಿ ಸರ್ ಅಂತಂದಾಗ ಪ್ರೀತಿಯಿಂದ ಅದ್ಭುತವಾದ ರೀ ರೀರೆಕಾರ್ಡಿಂಗ್ನ ಮಾಡಿಕೊಟ್ರು ನಮ್ಮ ಎಡಿಟರ್ ಪ್ರಕಾಶ್ ಅವರು ಸರ್ ಸಾರ್ ನೀವು ಮೂರು ಅವರ್ ಇದ್ರು ಸಿನಿಮಾ ನೋಡ್ತಾರೆ ಸರ್ ಜಡ್ಜ್ಮೆಂಟ್ ಅವನು ಫಸ್ಟ್ ಜಡ್ಜ್ಮೆಂಟ್ ತಗೊಂಡಿದ್ದ ನನಗೆ ನೀವು ಧೈರ್ಯವಾಗಿರಿ ಸರ್ ಇದನ್ನು ಅಂತ ಅಂದ್ಬಿಟ್ಟು ಹೇಳ್ದುಂಟವರು ಸೊ ಒಂದು ಟೆಕ್ನಿಷಿಯನ್ಸ್ ನಾನು ಈ ಈ ಟೈಮಲ್ಲಿ ಫೈಟ್ ಮಾಸ್ಟರ್ ರಾಮ ಲಕ್ಷ್ಮಣ ಅವ್ರನ್ನ ಕೂಡ ನೆನೆಸ್ಕೊತೀನಿ ಯಾಕಂತಂದರೆ ಇವತ್ತು ಎಲ್ಲ ಕಡೆನು ಈ ಮೂರು ಫೈಟ್ಗಳ ಬಗ್ಗೆ ಅಷ್ಟು ಅದ್ಭುತವಾಗಿ ಮಾತಾಡ್ತಿದ್ದಾರೆ ಸೊ ಅವರು ಬಿಸಿದ್ರು ಕೂಡ ಬಂದು ನಮ್ಮ ಜೊತೆ ಟ್ರಾವೆಲ್ ಮಾಡಿ ಕತೆನ ಕೇಳ್ಕೊಂಡು ಕತೆ ಒಳಗಡೆನೇ ಅವರು ಇಟ್ಕೊಂಡೆ ಇಟ್ಕೊಂಡೇ ಸೀನ್ಸು ಆ್ಯಕ್ಷನ್ನ ಪ್ಲ್ಯಾನ್ ಮಾಡಿಕೊಟ್ರು ಸೊ ಪ್ರತಿ ಒಂದು ಚಿಕ್ಕ ಚಿಕ್ಕ ಕೊರಿಯೋಗ್ರಾಫರ್ಸ್ ಆಗಿರ್ಬೋದು ಸೆಟ್ ನಮ್ಮ ಆರ್ಟ್ ಡೈರೆಕ್ಟರ್ ಗುಣ ಆಗಿರ್ಬೋದು ಇಟ್ಸ್ ಇಟ್ಸ್ ಟೋಟಲ್ ಹದಿನೈದು ಜನದ ಟೀಮ್ ಏನಿದೆಯಲ್ಲ ಆ ಟೀಮ್ನ ಗೆಲುವು ಅಂತ ಹೇಳ್ತೀನಿ ಯಾರು ಒಬ್ಬೊಂದು ಗೆಲುವು ಖಂಡಿತವಾಗಲಿಲ್ಲ ಸೊ ಇದೆಲ್ಲದಕ್ಕೂ ಸರ್ ಒಂದು ತುಂಬ ಅವ್ರೊಂದು ಎಕ್ಸ್ಪೀರಿಯೆನ್ಸ್ ನಮಗೆ ಹೆಲ್ಪ್ ಆಯಿತು ಇಷ್ಟು ಸಿನಿಮಾಗಳು ಮಾಡಿರೋದು ಅವರು ನಮ್ಮ ಕೆಲಸ ಈಸಿ ಮಾಡ್ತಾರೆ ಥರ ಮಾಡಿಕೊಟ್ರು ಸೊ ಇದು ಒಂದು ಸಕ್ಸಸ್ ಸಿಕ್ಕಿದೆ ಯಾವತ್ತಿಗೂ ಸಕ್ಸಸ್ಗೆ ನನ್ಗೆ ಗೊತ್ತಿದ್ದಂಗೆ ಲಕ್ಷ್ಮಿ ಇಟ್ ಈಸ್ ಹ್ಯಾಸ್ ಟು ಬಿ ಎ ಟೀಮ್ ವರ್ಕ್

ಇವತ್ತು ಸಿನಿಮಾ ನಾವು ನೀವ ಓ ಟಿ ಟಿಗಳ ಸಿನಿಮಾ ನೋಡ್ತಿದ್ದೀವಿ ಎಲ್ಲ ಬೇರೆ ಭಾಷೆಗಳ ಫಿಲಂ ನೋಡ್ತೀವಿ ಫಾರಿನ್ ಲ್ಯಾಂಗ್ವೇಜ್ ಫಿಲಮ್ ಸಿನಿಮಾ ನೋಡ್ತೀವಿ ಅದಲ್ಲೇ ಒಂದು ಟೈಟಲ್ಸ್ ನೋಡಿ ತಿಳ್ಕೊತಾ ಇದೀವಿ ಕೆಲವೊಂದು ಡಬ್ಬಿಂಗ್ ಆದಾಗ ವಾಯ್ಸ್ ಕೇಳ್ ನೋಡ್ತಾ ಇದೀವಿ ಕಥೆನ ಅವರಿಗೆ ಹೇಳೋ ಥರದ್ದು ಹೇಳಬೇಕು ಅಂತಲ್ಲ ಬರೀ ಅವ್ರಿಗೆ ಅರ್ಥ ಆಗೋದಕ್ಕೆ ಭಾಷೆ ಮಾತ್ರವೇ ಪ್ರಯೋಗ ಮಾಡಬೇಕು ಸೊ ಸಪ್ರೇಟರ್ಸ್ ಇರೋದ್ರಿಂದ ಆಲ್ರೆಡಿ ನಮ್ಗೆ ಬಾಂಬೆಯಿಂದ ಕಾಲಗಳು ಬರ್ತಿದೆ ಅಲ್ಲೆಲ್ಲ ವಿತ್ ಕನ್ನಡ ವರ್ಷನೇ ನೋಡಿದ್ದಾರೆ ಒಂದು ಖುಷಿ ಇದೆ ನನಗೆ ಕನ್ನಡ ವರ್ಷನೇ ನೋಡ್ತಾ ಇದ್ದಾರೆ ಎಲ್ಲರೂ ಒಂದು ಒಂದು ಖುಷಿ ಇದೆ ಇವಾಗ ನಮ್ಮ ತೆಲುಗು ಇದೆಲ್ಲ ಕೇಳಕ್ಕೆ ಶುರು ಮಾಡಿದ್ದಾರೆ ಕೊಡಿ ಸರ್ ನಾವು ಡಬ್ಬಿಂಗ್ ಮಾಡೋಣ ರಿಲೀಸ್ ಮಾಡ್ತೀವಿ ಅಂತ ಸರ್ ಡಾಕ್ಲೈನ್ ಸರ್ ಅದ್ರದ್ದು ಪ್ರೊಸೆಸಲ್ಲಿದ್ದಾರೆ ನಾವು ಫಸ್ಟೇ ಪ್ರಿಪೇರ್ ಆಗಿದ್ವಿ ನಾವು ಡಬ್ಬಿಂಗ್ ಮಾಡ್ತೀವಿ ಮಾಡಿ ಇಟ್ಕೊಂಡು ಅಂತಲೇ ಒಂದು ರೆಡಿ ಇತ್ತು ನಮ್ಮ ಇನ್ ಕೇಸ್ ಈ ಥರ ದಿನ ಬರ ಬರುತ್ತೆ ಅಂತಂದಾಗ ಸೊ ಅದ್ರದ್ದು ಮಾತುಕತೆ ನಡೀತದೆ ಎನಿ ಟೈಮಲ್ಲಿ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಮಾತಾಡ್ತೀವಿ ಈ ಪಿಕ್ಚರ್ ತೆಲುಗು ರಿಲೀಸ್ ಮಾಡೋದಕ್ಕೆ ತುಂಬಾ ದೊಡ್ಡ ದೊಡ್ಡ ಬಂದಿದೆ ಸೊ ಎನಿ ಟೈಮ್ ಅದು ಅಫಿಷಿಯಲ್ ಆಗಿ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಹಿಂಗೆ ನನಗೆ ಯಾರಿಗಾದ್ರೂ ಕೇಳಿದವರು ಕಾನ್ಸೆಪ್ಟ್ ಆಗಿರೋದು ಇಂಡಿಯಾ ಪ್ರೊಡ್ಯೂಸರ್ ನಮ್ಮ ಕನ್ನಡದಿಂದ ಹಿಡಿದು ತಮಿಳಿಂದ ಹಿಡಿದು ತೆಲುಗಿಂದ ಹೇಳ್ತು ಬಾಲಿವುಡ್ ಅಭಿಮಾನ ಸರ್ ನಮ್ಮ ಕನ್ನಡದ ಮೇಲೆ ಒಂದು ಅಭಿಮಾನ ಅಂತ ಅನ್ಕೊಳ್ಳಿ ಒಂದು ಅಲ್ಲ ನಾನು ಹೇಳ್ದಂಗೆ ನಾವು ತುಂಬ ರೂಟೆಡ್ ಆಗಿ ಯೋಚನೆ ಮಾಡೋಣ ಯೋಚನೆ ಮಾಡೋದು ಅಷ್ಟೇ ಅದೇನು ಹೇಳಿದ್ವಿ ಗೊತ್ತಾ ನಾವು ಇನ್ನೊಂದು ಲ್ಯಾಂಗ್ವೇಜ್ ಒಂದು ಆಕ್ಟ್ರೂ ಇನ್ನೊಂದು ಲ್ಯಾಂಗ್ವೇಜ್ ಒಂದು ಆಕ್ಟ್ರ್ ಎಲ್ಲ ತೊಗೊಂಡು ತಗೊಂಡು ತಗೊಂಡು ಆ ಕತೆ ಆ ಥರ ಡಿಮ್ಯಾಂಡ್ ಮಾಡಿದ್ರೆ ಪರವಾಗಿಲ್ಲ ಇಲ್ಲಿ ಜಗಪತಿ ಬಾಬು ಒಗ್ಗರೇ ನಾನು ಅಕೊಮಡೇಟ್ ಮಾಡೋಕ್ಕಾಗಿದ್ದು ಅದು ಬಿಟ್ಟರೆ ಎಲ್ಲ ನಮ್ಮ ಆ್ಯಕ್ಟ್ರಸ್ ಇರಬೇಕು ನಮ್ಮ ಇರಬೇಕು ಒಂದು ಹಾರ್ಡ್ ಕಾಪ್ ಕನ್ನಡ ಪಿಕ್ಚರ್ ಅನಿಸ್ಬೇಕು ಸರ್ ಇದು ಓಕೆ ಪ್ಯಾನ್ ಇಂಡಿಯಾ ಅದು ಅದಕ್ಕೂ ರೆಸ್ಪೆಕ್ಟ್ ಮಾಡ್ತೀರಿ ಇಲ್ಲ ಅಂತಲ್ಲ ಬಟ್ ಒಂದು ಹಾರ್ಡ್ ಕೋರ್ ಗೊತ್ತಾ ಇದು ನಮ್ಮ ಪಿಚ್ಚರ್ ಇದು ಅಂತ ಅನ್ನೋದಕ್ಕೆ ಆ ಒಂದು ಎನರ್ಜಿ ಆ ಒಂದು ಫೋರ್ಸ್ ಬರಬೇಕು ಅಂತ ನಮ್ಮ ಎಲ್ಲ ಐ ಟೀಮ್ ಆಗಿದ್ದಿದ್ದು ಸೊ ಇವತ್ತಿಗೋಷ್ಟೇ ನಮ್ಮ ಮಣ್ಣಿನ ಕಥೆ ನಾವು ನಮ್ಮ ಭಾಷೆಲಿ ಹೇಳ್ತಾ ಇದ್ದೀವಿ ಖಂಡಿತವೇ ಎಲ್ಲರೂ ನೋಡಿ ಅಂತಲೇ ಇವತ್ತು ಮುಂಗಾರು ಮಳೆ ಬ್ಲಾಕ್ ಪೋಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ಸರ್ ನಾವು ಎಂಟೈರ್ ಇಂಡಿಯಾದಲ್ಲಿ ನೋಡಲಿಲ್ವಾ ಸಿನಿಮಾನ ದುನಿಯಾ ಬ್ಲಾಕ್ ಪೋಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ನಾವು ಎಂಟೈರ್ ಇಂಡಿಯಾದಲ್ಲಿ ನೋಡಿದ್ವಿ ಸೊ ಹಾಗೆ ಸಿನಿಮಾದ ಲ್ಯಾಂಗ್ವೇಜ್ ಇಂಪಾರ್ಟೆಂಟ್ ಆಗಲ್ಲ ಅದು ರೀಚ್ ಆಗಬೇಕು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಬೇಕು ಸರ್ ಇನ್ನೂ ಒಂದು ವಾರ ಫಸ್ಟ್ ವಾರ ಇದಕ್ಕೆ ತುಂಬ ಇನ್ನೂ ಲೇಟ್ ಫಟತ್ತು ಲೇಟ್ ಅದು ಹೌದು ಅದನ್ನು ತುಂಬ ಲೇಟ್ ಅದು ಅಂತ ನಮಗೆ ಆಲ್ಮೋಸ್ಟ್ ಹಂಡ್ರೆಡ್ ಡೇಸ್ ಆಗಬೇಕದು ಇವಾಗ ಹಾಂ ಇಲ್ಲ ಇಲ್ಲ ಇದಕ್ಕಾಗಿಲ್ಲ ಹಾಂ ಇದು ನಮ್ದು ಇರಲಿಲ್ಲ ನಮ್ಮದು ಇನ್ನೂ ಅದರ್ ಲ್ಯಾಂಗ್ವೇಜಸ್ ಎಲ್ಲ ಡಬ್ಬಿಂಗ್ ಏನೋ ಆಗಲಿ ಅದೆಲ್ಲ ಆದರೆ ಅದಾಗಿ ಒಂದು ಹಂಡ್ರೆಡ್ ಡೇಸ್ ಆದಮೇಲೆ ಹೌದು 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 താങ്ക് യു താങ്ക് യു ഇവരെല്ലാം ബന്ധിക്ക് താങ്ക് യു സോ മച്ച് കഴി എ ನಮಸ್ಕಾರ ನಾನು ರಿಲೀಸ್ ಮುಂಚೆ ಒಂದು ವಾರ ಒಂದು ವಾರಕ್ಕೆ ಮುಂಚೆನೇ ಹೇಳಿದ್ದೆ ಈ ಚಿತ್ರ ಬಿಡುಗಡೆ ಆದರೆ ತುಂಬ ಚರ್ಚೆಗೊಳಗಾಗುವಂಥ ಕಾನ್ಸ್ ಕಂಟೆಂಟ್ ಇದೆ ಅಂತ ಸೊ ಅದು ನಾವು ರಿಲೀಸ್ ಆದಮೇಲೆ ಅದು ಗೊತ್ತಾಗ್ತಾ ಇದೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಚೆನ್ನಾಗಿ ಬರ್ಕೊತಾ ಇದ್ದಾರೆ ನನಗೆ ಅವ್ರ ರಿಪೋರ್ಟ್ ಏನಾದರೂ ಬರೀಲಿ ಪಾಸಿಟಿವ್ ಆಗಿ ಬರೀತಾ ಇದ್ದಾರೆ ಆದರೆ ಅವರು ಬೆರಳು ತುದಿಲಿ ಕನ್ನಡ ಬರ್ತಿದೆಯಲ್ಲ ಅನ್ನೋದು ತುಂಬ ಖುಷಿ ಇದು ನಿಜಕ್ಕೂ ನಾವು ಕನ್ನಡಿಗರ ಪರವಾಗಿ ರೆಪ್ರೆಸೆಂಟ್ ಮಾಡಿದ್ದೀವಿ ಅಷ್ಟೇ ಇದು ಪಕ್ಕಾ ಕನ್ನಡಿಗರ ಗೆಲುವು ಈ ಚಿತ್ರದ ಲೈನೇ ಅದು ಕಾಟೇರ ಅನ್ನೋ ಕ್ಯಾರೆಕ್ಟ್ರು ಒಲೆಮಾರಿ ತಂದಾಗ ಊರಿಗೆ ಒಳ್ಳೆಯದಾಗುತ್ತೆ ಅಂತ ಸೊ ದರ್ಶನ್ ಸಾರು ಕಾಟೇರನ ಪಾತ್ರದಲ್ಲಿ ಅಭಿನಯಿಸಿ ಏನು ಕಾಟೇರ ಚಿತ್ರ ಮಾಡಿದ್ದಾರೆ ಸೊ ಅವ್ರನ್ನ ತಡೆಯೋದಕ್ಕೆ ಪರಭಾಷಾ ಅವಳಿ ಚಿತ್ರಮಂದಿರದ ಸಮಸ್ಯೆ ಓ ಟಿ ಟಿ ಇದೆಲ್ಲ ಇದ್ರೂ ಕಾಟೇರ ಒಲೆಮಾರಿ ತಂದು ಇಡ್ತಾರಲ್ಲ ಆ ಥರ ನಿಮ್ಮ ಮುಂದೆ ಕಾಟೇರ ತಂದಿಟ್ಟಿದ್ದೀವಿ ಸೊ ತುಂಬನೇ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಕೊಡ್ತಾಯಿದ್ದೀರ ಅಂಜನ್ ಥರದ್ದೊಂದು ತಮಿಳ್ ಸೆಂಟ್ರ್ ತೆಲುಗು ಸೆಂಟ್ರಲ್ಲೆಲ್ಲ ಕನ್ನಡದ ಫ್ಯಾಮಿಲಿಗಳು ಪಿಚ್ಚರ್ ನೋಡ್ತಾ ಇದ್ದಾರೆ ಸೊ ಮೌತ್ ಟಾಕ್ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಸೊ ನಿಮ್ಮ ನಿಮ್ಗಳ ಮೂಲಕ ತುಂಬಾ ಹೆಲ್ಪ್ ಆಗ್ತಾ ಇದೆ ನಮ್ಮ ಟೀಮ್ಗೆ ಮತ್ತೆ ಕಾಟೇರ ನಾವು ಯಾವಾಗಲೂ ಹೇಳ್ತೀವಿ ಇದು ಕನ್ನಡಿಗರ ಚಿತ್ರ ಕನ್ನಡಿಗರ ಗೆಲುವು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಕಾಟೇರ ಒಂದು ಇತಿಹಾಸ ಅಂತಲೇ ಹೇಳಿದೆ ನಾನು ಮೊದಲೇ ಹೇಳ್ತಾ ಇದ್ದೆ ಇದು ಯಾವುದೋ ಟ್ರೆಂಡಿಗೆ ಬಂದು ಹೋಗುವಂಥ ಕತೆ ಅಲ್ಲ ಒಂದು ಸಾರ್ಥ ಅಂದರೆ ಒಂದು ಬದುಕಿನ ಕತೆ ರೈತನ ಕತೆ ಒಂದು ಹೋರಾಟದ ಕತೆ ಅಂತ ಹೇಳಿದೆ ಸೊ ನಿಮ್ಗೆ ಇವಾಗ ಇವಾಗಲೇ ಎಲ್ಲ ಗೊತ್ತಿರುತ್ತೆ ನಾವು ಏನು ಹೇಳಿದ್ದು ಅದೇ ಆಗಿದೆ ಅಂತ ಮತ್ತು ಇದು ಒಂದು ಹೇಳ್ದೀನಿ ಎಷ್ಟೋ ಸಿನಿಮಾಗಳು ಒಂದು ನಾವೆಲ್ ಇಟ್ಕೊಂಡು ಮಾಡ್ತೀವಿ ಬಟ್ ಈ ಸಿನಿಮಾ ಒಂದು ನಾವೆಲ್ ಬರಿಬೋದು ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ ಯಾಕಂದರೆ ಇದೆಷ್ಟೋ ವಿಷಯಗಳು ಒಂದು ಎಪ್ಪತ್ತರ ದಶಕದಲ್ಲಿ ಎಸ್ಪೆಷಲಿ ಉಳುವನ ಒಡೆಯ ಮತ್ತು ಜಾತಿ ವ್ಯವಸ್ಥೆನ ನಾವು ರಿಸರ್ಚ್ ಮಾಡಿದ್ದು ಅಂದರೆ ಎಷ್ಟೋ ಕಾದಂಬರಿಗಳು ಓದಿದ್ದು ಈ ಉಳುವನ ಒಡೆಯನ ಕಾಗೋಡು ಹೋರಾಟನ ಅದನ್ನು ತುಂಬ ರಿಸರ್ಚ್ ಮಾಡಿ ಇದರಲ್ಲಿ ಎಷ್ಟು ಆಗುತ್ತಾ ಅಷ್ಟು ಅಳವಡಿಸ್ಕೊಂಡಿರೋದು ಮತ್ತು ಈ ಜಾತಿ ವ್ಯವಸ್ಥೆನ ಕುಮ್ಮಿ ವೀರಭದ್ರಪ್ಪ ಅವ್ರದ್ದು ನಾವೆಲ್ಗಳನ್ನು ಭೈರಪ್ಪ ಅವ್ರದ್ದು ತುಂಬ ಕಾದಂಬರಿಗಳನ್ನು ಓದಿ ಒಂದೊಂದು ಪಾಯಿಂಟ್ ಆ ಎರಡ ಡೈಜೆಸ್ಟ್ ಮಾಡ್ಕೊಂಡು ಮಾಡಿರುವಂಥ ಒಂದು ಸಬ್ಜೆಕ್ಟ್ ಇದು ಸೊ ಒಲೆಮಾರಿನ ಒಂದು ಪಾಯಿಂಟ್ ಆದರೆ ಇನ್ನೂ ಉಳಿದ ಪಾಯಿಂಟನ್ನು ತುಂಬ ರಿಸರ್ಚ್ ಮಾಡಿ ಒಂದು ದೇಸಿ ಮಣ್ಣಿನ ಕತೆ ಮಾಡಿದ್ದೀವಿ ಅದಕ್ಕೆ ಇಷ್ಟು ಎಲ್ಲರೂ ಎಮೋಷನಲ್ ಆಗಿ ಒಂದು ಕನೆಕ್ಟ್ ಆಗೋಕ್ಕೆ ಈ ನಮ್ಮ ಹಾರ್ಡ್ ವರ್ಕು ಇದೇ ಕಾರಣ ಇದು ಮತ್ತೊಂದು ಇದು ಒಂದು ಕನ್ನಡ ಮೂವಿ ಕನ್ನಡ ನೆಲದ ಮೂವಿ ಎಲ್ಲ ಇದೇ ತರ ಪ್ರೋತ್ಸಾಹಿಸಿ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂದು ಒಳ್ಳೆ ಬಿಗಿನ್ ಆಗಿದೆ ಟ್ವೆಂಟಿ ತ್ರೀ ನಾವು ಅಂದ್ಕೊಂಡಷ್ಟು ಆಗಿಲ್ಲ ಕನ್ನಡ ಮೂವಿ ಟ್ವೆಂಟಿ ಫೋರ್ ಇನ್ನು ಸ್ಟಾರ್ಟ್ ಆಗಿದೆ ನಾವು ಆಲ್ರೆಡಿ ಪೋಸ್ಟ್ ಬಿಟ್ಟಿದ್ವಿ ಹಿಂದಿರೋ ದಾರಿ ಮುಂದಿರೋ ಜವಾಬ್ದಾರಿ ಅಂತ ಇವಾಗ ಬಾಸ್ ಒಂದ್ ಜವಾಬ್ದಾರಿ ಎತ್ಕೊಂಡು ಸ್ಟಾರ್ಟ್ ಮಾಡಿದ್ದಾರೆ ನಾವೆಲ್ಲ ಹಿಂದೆ ಹೋಗ್ಬಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡೋಣ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೆ ಕನ್ನಡ